ಪೂರ್ವ ಮುಂಗಾರಿನ ಅಬ್ಬರಕ್ಕೆ ನಲಗಿರುವಂತಹ sailayout ಇನ್ನೂ ಕೂಡ ಸಹಜ ಸ್ಥಿತಿಗೆ ಬಂದಿಲ್ಲ. ಸದ್ಯಕ್ಕೆ ಸಾಯಿ ಲೇಔಟ್ನ ಚಿತ್ರಣ ಹೇಗಿದೆ ಅನ್ನೋದನ್ನ ತೋರಿಸ್ತಾ ಹೋಗ್ತೀನಿ. ಇದು ಸಾಯಿ ಲೇನ್ ಅಂದ್ರೆ ಹೊರಮಾವಿನ ಸಾಯಿ ಲೇಔಟ್ನ ಎರಡನೇ ಕ್ರಾಸ್ ಹಾಗೂ ಮೂರನೇ ಕ್ರಾಸ್ ನಲ್ಲಿರುವಂತಹ ದೃಶ್ಯ. ಇಲ್ಲಿರುವಂತಹ ನೀರಿನ ಕಲರ್ ಕೂಡ ಬದಲಾಗಿದೆ. ನಿಧಾನವಾಗಿ ನೀರು ಹಸಿರು ಬಣ್ಣಕ್ಕೆ ತಿರುಗ್ತಾ ಇದೆ. ಅಂದ್ರೆ ಸರಿಸುಮಾರು ಮೂರ್ನಾಲ್ಕು ದಿನದಿಂದ ಈ ನೀರು ನಿಂತಲ್ಲೇ ನಿಂತಿರೋದ್ರಿಂದ ಅದರ ಬಣ್ಣ ಬದಲಾಗಿದೆ. ಜನರಿಗೆ ಆತಂಕ ಕಾಡ್ತಾ ಇದೆ. ಯಾಕಂದ್ರೆ ಆ ನಿಂತಿರುವ ನೀರು ಇದೀಗ ದುರ್ವಾಸನೆ ಬೀರ್ತಾ ಇದೆ. ಇದೇ ಕಾರಣಕ್ಕೆ ಜನರಿಗೆ ರೋಗದ ಭೀತಿ ಕೂಡ ಹೆಚ್ಚಾಗಿರುವಂತದ್ದು. ಪ್ರಮುಖವಾಗಿ ರಾಜಕಾಲುವೆ ನೀರು ಮೂರು ದಿನದಿಂದ ನಿಂತ ಜಾಗದಲ್ಲಿ ನಿಂತಿದೆ. ಮತ್ತೆ ಮನೆಗಳಲ್ಲೂ ಕೂಡ ನೀರು ಇರುವುದರಿಂದ ಇಲ್ಲಿಯ ಜನರಿಗೆ ರೋಗದ ಭೀತಿ ಕಾಡ್ತಾ ಇದೆ. ಸದ್ಯಕ್ಕೆ ಎರಡು ದಿನಕ್ಕೆ ಎರಡು ದಿನದಿಂದ ಹೋಲಿಕೆ ಮಾಡಿದ್ರೆ ಸದ್ಯಕ್ಕೆ ನೀರಿನ ಪ್ರಮಾಣ ತಗ್ಗಿದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಸಾಯಿಲೇಡ್ sailayout ಟೆಂಪಲ್ ಇರುವಂತಹ ಜಾಗದ ಜಾಗ ಏನಿದೆ ಅಲ್ಲಿರುವಂತಹ ನೀರನ್ನು ಕಂಪ್ಲೀಟ್ ಆಗಿ ಹೊರಹಾಕುವಂತಹ ಒಂದು ಕೆಲಸವನ್ನು ಎಸ್ ಡಿ ಆರ್ ಎಫ್ ಮತ್ತು ಅಗ್ನಿಶಾಮಕ ಸಿಬ್ಬಂದಿ ಮಾಡಿದ್ದಾರೆ. ಇನ್ನು ಇಲ್ಲಿರುವಂತಹ ಎರಡನೇ ಮತ್ತು ಮೂರನೇ ಕ್ರಾಸ್ ನಲ್ಲಿ ಸದ್ಯಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ನೀರಿದೆ. ಅದನ್ನು ಕೂಡ ಇವತ್ತು ಕಂಪ್ಲೀಟ್ ಆಗಿ ತೆರವು ಮಾಡ್ತೀವಿ ಅನ್ನೋ ಮಾತನ್ನು ಈಗಾಗಲೇ ಆ ಅಗ್ನಿಶಾಮಕ ಸಿಬ್ಬಂದಿ ಕೂಡ ಕೊಟ್ಟಿರುವಂತದ್ದು. ಇಲ್ಲಿರುವಂತಹ ಜನರಿಗೆ ಮತ್ತೊಂದು ಸಮಸ್ಯೆ ಏನಂದ್ರೆ ಕೇವಲ sailayout ಮಾತ್ರ ಅಲ್ಲ, ಇಲ್ಲಿ ಇದು ತಗ್ಗು ಪ್ರದೇಶ ಆಗಿರೋದ್ರಿಂದ ನಗರದ ಯಾವುದೇ ಭಾಗದಲ್ಲಿ ಮಳೆಯಾದ್ರೂ ಕೂಡ ಆ ನೀರು ಬಂದು ಸೇರುವುದು ಇದೇ ಸಾಯಿ ಲೇಔಟ್ಗೆ. ಕೆರೆಗಳ ಮೂಲಕ ಆ ಒಂದು ನೀರು ಬಂದು ಸೇರುವುದು ಕೂಡ ಇದೇ ಸಾಯಿ ಲೇಔಟ್ಗೆ ಆಗಿರೋದ್ರಿಂದ ಆಗಿರೋದ್ರಿಂದ ಜನರಿಗೆ ಸಹಜವಾಗಿ ಮತ್ತಷ್ಟು ಆತಂಕ ಕಾಡ್ತಾ ಇದೆ. ಯಾಕಂದ್ರೆ ಯಲಹಂಕದ ಕೆರೆ ಆಗಿರ್ಬೋದು, ಜಕ್ಕೂರ್ ಕೆರೆ ಆಗಿರ್ಬೋದು, ರಾಚೇನಹಳ್ಳಿ ಕೆರೆ ಆಗಿರ್ಬೋದು, ಅವೆಲ್ಲವೂ ಹಂತವಾಗಿ ಹರಿದು ಬಂದು ಹಂತ ಹಂತವಾಗಿ ಹರಿದು ಬಂದು ಸೇರುವುದು ಇದೇ ಹೊರಮಾವಿಗೆ. ಇಲ್ಲಿಂದ ಹೊರಹೋಗ್ಬೇಕಾಗಿದ್ದಂತಹ ನೀರು ರಾಜಕ ಏನು ರೈಲ್ವೆ ವೆಂಟಿಂದ ಕಾರಣಕ್ಕಾಗಿ, ರೈಲ್ವೆ ವೆಂಟ್ನ ಕಾಮಗಾರಿಯ ಕಾರಣಕ್ಕಾಗಿ ಅದು ಈ ಸರಾಗವಾಗಿ ಹರಿದು ಹೋಗಿದೆ, ನೇರವಾಗಿ ಈ ಒಂದು ಬಡಾವಣೆಗೆ ನುಗ್ಗುತ್ತೆ, ಮನೆಗಳಿಗೆ ನುಗ್ಗುತ್ತೆ. ಸದ್ಯಕ್ಕೆ ಇಲ್ಲಿರುವಂತಹ ನೆಲಮಹಡಿಯಲ್ಲಿರುವಂತಹ ಸರಿಸುಮಾರು ನೂರ ಐವತ್ತು ಜನರನ್ನು ಬೇರೆಡೆ ಅವರು ಕೂಡ ಬೇರೆಡೆ ಸ್ಥಳಾಂತರ ಆಗಿದ್ದಾರೆ. ಬಟ್ ಎರಡು ಮೂರು ದಿನದಿಂದ ಇಲ್ಲಿ ಕರೆಂಟ್ ಸಂಪರ್ಕ ಇಲ್ಲದಂತಹ ಕಾರಣಕ್ಕೆ ಜ ಇಲ್ಲಿರುವಂತಹ ಯಾರು ಸದ್ಯ ಇಲ್ಲೇ ನೆಲೆಸಿದ್ರೆ ಅವರಿಗೆ ಸಮಸ್ಯೆ ಆಗ್ತಾ ಇದೆ. ಯಾಕಂದ್ರೆ ನೀರಿನ ವ್ಯವಸ್ಥೆ ಆಗಿರ್ಬೋದು, ಕರೆಂಟ್ ವ್ಯವಸ್ಥೆ ಇಲ್ಲದಂತಹ ಕಾರಣಕ್ಕೆ ಅವರಿಗೆ ಸಮಸ್ಯೆ ಆಗ್ತಾ ಇದೆ. ಬಟ್ ನಿನ್ನೆ ಎಸ್ ಡಿ ಆರ್ ಎಫ್ ಮತ್ತು ಅಗ್ನಿಶಾಮಕ ಸಿಬ್ಬಂದಿ ಮತ್ತು ಪಾಲಿಕೆಯಿಂದ ಯಾರೆಲ್ಲ ಸಂಕಷ್ಟಕ್ಕೆ ಸಿಲುಕಿದ್ರು ಅವರಿಗೆ ಅಗತ್ಯ ವಸ್ತುಗಳ ಪೂರೈಕೆ ಮಾಡುವಂತಹ ಒಂದು ಕೆಲಸ ಆಗಿತ್ತು. ನೀರಾಗಿರ್ಬೋದು, ಫುಡ್ ಆಗಿರ್ಬೋದು, ಜೊತೆಗೆ ಮೆಡಿಕಲ್ ಫೆಸಿಲಿಟಿಯನ್ನು ಕೂಡ ಮಾಡಿದ್ರು. ಅದರ ಹೊರತಾಗಿಯೂ ಕೂಡ ಜನರಿಗೆ ನಿರಂತರವಾಗಿ ಈ ರೀತಿಯ ಸಮಸ್ಯೆ ಆಗ್ತಾ ಇರೋದ್ರಿಂದ ಜನರು ಈಗ ಎಲ್ಲೋಗ್ಬೇಕು ಅನ್ನೋ ಪ್ರಶ್ನೆ ಮೂಡುತ್ತೆ. ಯಾಕಂದ್ರೆ ಒಂದೆರಡು ದಿನ ಆದ್ರೂ ನಿಲ್ಬೋದು, ಇವ್ರು ಒಂದು ವಾರಗಳ ಕಾಲ ನೆಲಮಹಡಿಯಲ್ಲಿರುವಂತಹ ಜನರು ಬೇರೆಡೆ ಶಿಫ್ಟ್ ಆಗಿದ್ದಾರೆ. ಮತ್ತೊಂದು ವಿಚಾರ ಏನಂದ್ರೆ ಇಲ್ಲಿಗೆ ಆ ಈ ಒಂದು ನೀರು ಬಂದಂತಹ ನಂತರ ಮನೆಗಳಿಗೆ ಇದೀಗ ಹಾವು ಕೂಡ ನುಗ್ತಾ ಇದೆ. ಇದು ಕೂಡ ಇಲ್ಲಿ ಜನರ ಆತಂಕಕ್ಕೆ ಕಾರಣ. ಸದ್ಯಕ್ಕೆ ಇವತ್ತಿನ ಚಿತ್ರ ನೋಡೋದಾದ್ರೆ ಎರಡು ದಿನಕ್ಕೆ ಹೋಲಿಕೆ ಮಾಡಿದ ನೀರಿನ ಪ್ರಮಾಣ ತಗ್ಗಿದೆ. ಸಾಯಿ ಲೇಔಟ್ನ ಎರಡನೇ ಮತ್ತು ಮೂರನೇ ಕ್ರಾಸ್ನಲ್ಲಿ ಮಾತ್ರ ನೀರು ಇರುವಂತದ್ದು. ಅದನ್ನು ಕೂಡ ತೆರವು ಮಾಡುವ ನಿಟ್ಟಿನಲ್ಲಿ ಈಗಾಗಲೇ ಎಸ್ ಡಿ ಆರ್ ಎಫ್ ಮತ್ತು ಅಗ್ನಿಶಾಮಕ ಸಿಬ್ಬಂದಿ ಈಗ ಕೆಲಸವನ್ನು ಕೂಡ ಅಂದ್ರೆ ಕಾರ್ಯಾಚರಣೆ ಕೂಡ ಮಾಡ್ತಾ ಇದ್ದಾರೆ. ಇವತ್ತೇನಾದರೂ ನಗರದಲ್ಲಿ ಮತ್ತೆ ವರುಣ ಆರ್ಭಟಿಸದಿದ್ದರೆ ಇಲ್ಲಿರುವಂತಹ ನೀರನ್ನು ಕಂಪ್ಲೀಟ್ ಆಗಿ ತೆರವು ಮಾಡುವ ಕೆಲಸವನ್ನು ಅಗ್ನಿಶಾಮಕ ಸಿಬ್ಬಂದಿ ಮಾಡಲಿದ್ದಾರೆ. ಕ್ಯಾಮರಾ ಪರ್ಸನ್ ಶ್ಯಾಮ್ ಜೊತೆ ಸತ್ತಾ, News first, Bengaluru.